ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರದ ಬಿಸಿ ಗದಗ ಜಿಲ್ಲೆಗೂ ಕೂಡ ತಟ್ಟಿದೆ. ಹೌದು, ಬೆಳಗ್ಗೆ 6 ಗಂಟೆಯಿಂದಲೇ ಯಾವುದೇ ಬಸ್ಗಳು ರಸ್ತೆಗೆ ಇಳಿದಿಲ್ಲ. ಇನ್ನು ನಿನ್ನೆ ರಾತ್ರಿ ಗ್ರಾಮೀಣ ಭಾಗಗಳಿಗೆ ಹೋದಂತ ಬಸ್ಗಳು ಮಾತ್ರ ನಗರ ಪ್ರದೇಶಕ್ಕೆ ಬಂದದ್ದು ಬಿಟ್ಟರೆ ಯಾವುದೇ ಬಸ್ನ ಚಾಲಕ ನಿರ್ವಾಹಕರು ಇಂದು ಕೆಲಸಕ್ಕೆ ಹಾಜರಾಗಿಲ್ಲ. ಇನ್ನು ಗದಗ ಜಿಲ್ಲೆಯಲ್ಲಿ ಒಟ್ಟು 8 ಘಟಕಗಳಿದ್ದು ಪ್ರತಿನಿತ್ಯ ಸುಮಾರು 560ಕ್ಕೂ ಹೆಚ್ಚು ಬಸ್ಗಳು ಸಂಚರಿಸುತ್ತಿದ್ವು. ಇದರಿಂದ ವಿಭಾಗೀಯ ಕಚೇರಿಗೆ ಪ್ರತಿದಿನ 70ರಿಂದ 80 ಲಕ್ಷ ರೂಪಾಯಿ ಆದಾಯ ಬರ್ತಿತ್ತು. ಆದರೆ ಮುಷ್ಕರದಿಂದ ಇಂದು ಸಾರಿಗೆ ಸಂಸ್ಥೆಯ ಬೊಕ್ಕಸ ಮಾತ್ರ ಖಾಲಿ ಖಾಲಿಯಾಗಿಬಿಟ್ಟಿದೆ. ಇನ್ನು ಬೆಳಗಿನಿಂದ ಸ್ಥಗಿತಗೊಂಡಂತ ಬಸ್ ಸಂಚಾರದಿಂದ ಶ್ರಾವಣ ಮಾಸ ಹಿನ್ನೆಲೆ ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ತೆರಳುವಂತಹ ಹಾಗೂ NCC camp ಮುಗಿಸಿ ಕಲಬುರಗಿಯಿಂದ ಗದಗ್ ಮಾರ್ಗವಾಗಿ ಮರಳಿ ನವಲ್ಗುಂದ ಭಾಗಕ್ಕೆ ಹೋಗಬೇಕಾಗಿದ್ದಂತಹ ವಿದ್ಯಾರ್ಥಿಗಳ ಗೋಳು ಹೇಳ್ತಿರ್ದು. ಇನ್ನು ಮುಷ್ಕರದ ಮಾಹಿತಿ ಇಲ್ಲದೆ ಪ್ರತಿನಿತ್ಯ ಹೊಟ್ಟೆಪಾಡಿಗಾಗಿ ಕೆಲಸಕ್ಕಾಗಿ ಅರಸಿ ಬರುವವರ ಕಷ್ಟ ಮಾತ್ರ ಕಣ್ಣಿಗೆ ಕಟ್ಟುವಂತಿತ್ತು. ಇನ್ನು ದೂರದಿಂದ ಪ್ರಯಾಣ ಬೆಳೆಸಿರುವಂತಹ ಪ್ರಯಾಣಿಕರು ಕೂಡ ಖಾಸಗಿ ವಾಹನಗಳ ಮೊರೆ ಹೋಗಬೇಕೆಂದ್ರೆ ಖಾಸಗಿ ವಾಹನದವರು ದುಪ್ಪಟ್ಟು ಹಣ ಪೀಕ್ತಿದ್ದಾರೆ ಅಂತ ಪ್ರಯಾಣಿಕರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ.
ಕಾರ್ಯಕ್ರಮ ಐತನಮ್ಮ ಅಲ್ಲಿ?
ಏನಿಲ್ರಿ, ನಾವು ಗುಡ್ಡಕ್ಕೆ ಹೊಂಟೀವಿ.
ಗುಡ್ಡಕ್ಕೆ ಶ್ರಾವಣ.
ಮಾಡಿಸ್ಬೇಕಂತ ಗುಡ್ಡ ಶ್ರಾವಣ ಅಲ್ರಿ, ಅಭಿಷೇಕ ಮಾಡ್ಸಕಂತ ಹೊಂಟೇವಿ.
ಹಾಂ ಹಾಂ, ಈಗ ಗೊತ್ತಿರ್ಲಿಲ್ಲ ಅಮ್ಮ ನಿಮ್ಗೆ ಇದನ್ನ?
ಇಲ್ರಿ,
ಪ್ರತಿಭಟನೆ ಗೊತ್ತಿರ್ಲಿಲ್ಲ. ಮತ್ತು ಊರಿಂದ ಹೆಂಗೆ ಬಂದ್ರಮ್ಮ?
ಬಸ್ ಬಂತ್ರಿ.
ಅಲ್ಲಿಂದ ಬಂತಾ?
ಹ್ಞೂ ರೀ.
ಮಸ್ತಿ ಬಸ್ ಇತ್ತಾನ?
ಹ್ಞೂ.
ಹಾಂ ಹಾಂ. ಮತ್ತೆ ಹೆಂಗೆ ಮಾಡ್ತೀರಿ ಈಗ? ಬಸ್ಸ ಇಲ್ಲಂತ.
ಬಸ್ ಇಲ್ಲ ಅಂದ್ರೆ ವಾಪಸ್ ಹೆಂಗೆ ಈಗ ಊರಿಗೆ ಹೋಗೋ ಸಮಸ್ಯೆ ನೋಡ್ರಿ.
ಹಾಂ, ವರ್ಷ ಮಾಡಿಸ್ತೀರನಮ್ಮ? ಅಭಿಷೇಕ ವರ್ಷ ಮಾಡಿಸ್ತೀರಿ ಶ್ರಾವಣದಾಗ?
ಇಲ್ರಿ, ಶ್ರಾವಣ ಅಂತನ ಹೊಂಟಿದ್ವಿ ರೀ ನಾವೀಗ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಶ್ರಾವಣದಾಗ ವರ್ಷ ಮಾಡಿಸ್ತೀರೇನು? ಪ್ರತಿ ವರ್ಷ ಮಾಡಿಸ್ತೀರಿ ಅಭಿಷೇಕ?
ಹ್ಞೂ ಹ್ಞೂ.
ಹ್ಞೂ.
ಎಲ್ಲಿ ಹೊಂಟ್ರಿ ಮರ? ಎಲ್ಲಿ ಹೊಂಟ್ರಿ?
ಎಲ್ಲಿಗೆ ಹೊಂಟಿರ ಮಾರ?
ಇಲ್ಲೇ ನಮ್ದು ಗದಗ ನರಗಲ್ಲಪ್ಪ.
ಎಲ್ಲಿಗೆ ಹೊಂಟಿರಿ ಈಗ?
ನೀವು ಎಲ್ಲಿಗೆ ಹೊಂಟ್ರಿ?
ಈಗ ಎಲ್ಲಿಗೆ ಹೊಂಟ್ರಿ?
ಇಲ್ಲಿ ನರಗಲ್ಲದ್ದು ಬಂದ್ವಿ.
ಎಲ್ಲಿಗೆ ಹೊಂಟ್ರಿ? ಎಲ್ಲ ಮುಟ್ಟಕ್ಕ ಎಲ್ಲ ಮುಟ್ಕೊಂಟ್ರಿ? ಎಲ್ಲಿಗೆ ಹೊಂಟ್ರಿ?
ಎಲ್ಲಮ್ಮ ಗುಡ್ಡಕ್ಕೆ ಹೊಂಟಿವಪ್ಪ.
ಬಸ್ ಇಲ್ಲನ್ರಿ?
ಬಸ್
ಎಲ್ಲಿಂದ ಬಂದ್ರಮ್ಮ?
ನರಗಲ್ಲದ್ದು ಬಂದ್ವಿ.
ವರ್ಷ ಹೋಗ್ತೀರನಮ್ಮ?
ಹೋಗ್ತೀವಿ ರೀ, ಒಣ ಒಣ ಹೋಗ್ತೀವಿ.
ಶ್ರಾವಣ ಮಾಸದಾಗ ವರ್ಷ ಹೋಗ್ತೀರಿ.
ವೈಶು, ವೈಶು, ಏನ್ ಮಾಡತ್ತಿ?
ಸುಂಗ.
ಬಂಡ್ರ ಡಬ್ಬ್ಯಾಗ ಐತ್ಬಿಡ್ರಿ.
ಡಬ್ಬಿ ತೆಗೀರಿ ಹಂಗ.
ಯಾಕ್ರಿ?
ಬಸ್ ಬಂದ್ ಅದಾವಲ್ಲ ಅದಕ್ಕೆ.
ಶ್ರಾವಣ ಮಾಸದ ಅಂಗವಾಗಿ ಅಮ್ಮ ಯಾವ ಓಕೆ. ಶ್ರಾವಣ ಮಾಸದ ಅಂಗವಾಗಿ ನಿರ್ಮಾಣವಾಗಿದೆ. ನಾವಿಲ್ಲಿ ದೃಶ್ಯದ.